ತಕ್ಷಣ ತತ್ಕ್ಷಣ ಹೈಕೋರ್ಟಿನ ಹಾಲಿ ನ್ಯಾಯಮೂರ್ತಿಗಳಿಗೆ ತನಿಖೆಗೆ ಆದೇಶ ಮಾಡಬೇಕು. ಯಾರೇ ಮಾಡಿರಲಿ ಅವರು, ಯಾವುದೇ ಇದಾಗಲಿ ಆಗಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ ಅಂತ ನನಗನ್ಸುತ್ತೆ. ದಯಮಾಡಿ ಮುಖ್ಯಮಂತ್ರಿಗಳಿಗೆ ನಾವು ಕೈ ಮುಗಿದು ಕೇಳ್ಕೊತಿದ್ದೀವಿ, ಅವರು ಇದಕ್ಕೆ ಸಹಕಾರ ಕೊಡಬೇಕು. ಇದನ್ನು ಅತಿ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ ನ್ಯಾಯ ತನಿಖೆ ಮಾಡಬೇಕಂತ ನಾನು.
ಅಂದ್ರೆ ಇಲ್ಲಿವರೆಗೂ ಕೂಡ ನೀವು ಸರ್ಕಾರದ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ರಿ, ಎಲ್ಲ ಹಂತದಲ್ಲೂ ಕೂಡ ಸರಿಯಾಗಿನೇ ತನಿಖೆ ಆಗ್ತಾ ಇದೆ ಅಂತ. ಆದ್ರೆ ದರ್ಶನ್ ಅವ್ರ ಪ್ರಕರಣದಲ್ಲಿ ಏನು ಈಗ ಈ ಫೋಟೋ ಮತ್ತೆ ವಿಡಿಯೋ ವೈರಲ್ ಆಗ್ತಾ ಇದೆ, ಈ ಹಂತದಲ್ಲಿ ನೋಡಿದ್ರೆ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ನಿಮ್ಗೆ ಸಹಕಾರ ನೀಡಿ ತನಿಖೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ?
ಇಲ್ಲ, ನಾನು ಜೈಲು ಅಧಿಕಾರಿಗಳ ಬಗ್ಗೆ ಮಾತ್ರ ಮಾತಾಡ್ತಿರೋದು. ಉಳಿದ ಪೊಲೀಸ್ ಅಧಿಕಾರಿಗಳ ಬಗ್ಗೆ ನಮಗೆ ಯಾವುದೇ ಇದು ಇಲ್ಲ. ಅವರು ನ್ಯಾಯಯುತವಾಗಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನಿಸುತ್ತೆ. ಜೈಲಿನಲ್ಲಿ ಮಾತ್ರ ಏನೋ ಅಪರಾತಪರ ಆಗಿದೆ ಜೈಲು ಅಧಿಕಾರಿಗಳಲ್ಲಿ ಮಟ್ಟದಲ್ಲಿ, ಅಥವಾ ಜೈಲು ಅಧಿಕಾರಿಗಳಿಗೆ ಯಾವ ರೀತಿ ಒತ್ತಡ ಬಂದಿರ್ಬೋದು ಅಂತಲೂ ನನಗೆ ಒಂಥರ ಸಂಶಯ ಬರ್ತಾ ಇದೆ. ಅದಕ್ಕೆ ನಾನು ಕೇಳ್ತಾ ಇರೋದು, ಹಾಲಿ ಹೈಕೋರ್ಟ್ ನ್ಯಾಯಮೂರ್ತಿಗಳಿಂದಲೇ ಇದಕ್ಕೆ ತನಿಖೆ ಆಗಬೇಕು ಅಂತ ನಾನು ಕೇಳ್ತೀನಿ.